ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಈ ಕಡೆ ಬಾಗಿ ಯಾಕೋ ಗಾಬರಿ ಗಾಬರಿ ಮಾಡ್ಕೊಳೋದ್ ನೋಡಿ ಸುಧಾ, ಅದ್ಕೆ ಅದ್ಕೆ ಬನ್ನಿ ಇಲ್ಲಿ, ಯಾಕೋ ಅಮ್ಮ ಹೇಗೋ ಮಾಡ್ತಿದ್ದಾರೆ, ಬನ್ನಿ ಇಲ್ಲಿ ಅಂತ ಅಂದ್ಬಿಟ್ಟು ಕೂಗ್ತಿರ್ತಾಳೆ. ಅಷ್ಟೊತ್ತಿಗೆ ಸುಧಾ ಇದು, ಯಾಕಮ್ಮ ಏನಾಯ್ತು ನಿನ್ಗೆ, ಏನಕ್ಕೆ ಈ ತರ ಮಾಡ್ತಾ ಇದೀಯ, ನೋಡಿ ಇಲ್ಲಿ ನಾನು ಇರೋದು, ಯಾಕಮ್ಮ ಏನಾಯ್ತಮ್ಮ, ಏನ್ ನೋಡ್ ಭಯ ಪಡ್ತಾ ಇದೀಯಮ್ಮ ಅನ್ಬಿಟ್ಟು ಸುಧಾ ಅವರಮ್ಮನಿಗೆ ಕೇಳ್ತಿರ್ತಾಳೆ. ಅವಾಗ ಅವಳು ಏನು ಅಂತ ಗೊತ್ತಿಲ್ಲ, ಸುಮ್ನೆ ಏನ್ ತರ ಮಾಡ್ತಿರ್ತಾಳೆ. ಸುಧಾ ಇದ್ದಳು ಅದಕ್ಕೆ ಬನ್ನಿ ಇಲ್ಲಿ ಅಂತ ಕೂಗಾಟಿಗೆ ಅಲ್ಲಿ ಅಪೇಕ್ಷಾ ಹೋಗ್ತಿರ್ತಾಳೆ. ಅಷ್ಟೊತ್ತಿಗೆ ಯಾಕೋ ಹೋಗ್ತಿದಾರಲ್ಲ ಅನ್ಬಿಟ್ಟು ಅಪೇಕ್ಷಾ ಒಳಗಡೆ ಹೋಗ್ತಾಳೆ. ಅವಾಗ ಅಪೇಕ್ಷೆ ಇದು, ಯಾಕೆ ಸುಧಾ ಏನಾಯ್ತು ಅಮ್ಮನ್ಗೆ ಅಂತ, ಯಾಕೋ ಗೊತ್ತಿಲ್ಲ ಅದಕ್ಕೆ ಯಾಕೋ ಈ ತರ ಮಾಡ್ತಿದ್ದಾರೆ. ಅವಾಗ ಅಮ್ಮ ಏನಾಯ್ತಮ್ಮ ಯಾಕಮ್ಮ ಅಂತ ಅನ್ಬಿಟ್ಟು ಅಪ್ಪಿ ಕೇಳ್ತಿರ್ತಾಳೆ. ಅಷ್ಟೊತ್ತಿಗೆ ಭಾಗ್ಯ ಇದ್ದಳು ಅಪ್ಪಿ ಕೆನ್ನೆಗೆ ಒಂದ್ ಕಪಾಳಕ್ಕೆ ಹೊಡಿತಾಳೆ. ಅಷ್ಟೊತ್ತಿಗೆ ಅಪ್ಪಿಗೆ ತುಂಬಾನೇ ಕೋಪ ಬರುತ್ತೆ. ಅಂದ್ರೂನು ಇರ್ಲಿ ಬಿಡು ಅದಕ್ಕೆ ಅಂತ. ಅವಾಗ ಸುಧಾ ಇದ್ದಳು, ನೀ ಬಿಡ್ರಿ ಅದಕ್ಕೆ, ಮತ್ತೆ ಏನಾರ ಮಾಡ್ಗಿಡಿಯರ ಅಮ್ಮ ಅಂತ, ಇರ್ಲಿ ಪರವಾಗಿಲ್ಲ ಬಿಡಮ್ಮ ಅಂತ ಅನ್ಬಿಟ್ಟು, ಅಮ್ಮ ಕುತ್ಕೊಳ್ಳಿ ಅಮ್ಮ, ಯಾಕಮ್ಮ ಈ ತರ ಮಾಡ್ತಾ ಇದ್ದೀರಾ, ಏನಾಯ್ತಮ್ಮ ಅನ್ಬಿಟ್ಟು ಅವ್ರನ್ನ ಕೂರಿಸ್ತಾರೆ. ಅವಾಗ ಸುಮ್ಮನಾಗ್ತಾರೆ. ಅವಾಗ ಅಪ್ಪಿ ಇದ್ದಳು, ಸುಧಾ ಯಾವಾಗಾದ್ರೂ ಈ ತರ ಮಾಡಿದ್ರೆ ಇವಾಗ ಈ ತರ ಮಾಡ್ತಿದಾರ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಗೊತ್ತಿಲ್ಲ ಅದಕ್ಕೆ, ಏನಾದ್ರು ನೋಡಿದಾಗ ಏನಾದ್ರು ಗಾಬರಿ ಪಡ್ಕೊಂಡಾಗ ಮಾತ್ರ ಈ ತರ ಮಾಡೋದು, ಇವಾಗ ಏನಾಯ್ತು ಅನ್ನೋದೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸರಿ ಅಮ್ಮನಿಗೆ ಊಟ ಮಾಡಿಸ್ತಾ ಅನ್ಬಿಟ್ಟು ಕೇಳ್ತಾರೆ. ಅವಾಗ ಇಲ್ಲ, ಏನು ಊಟಕ್ಕಿಂತ ಮುಂಚೆ ಒಂದ್ ಮಾತ್ರೆ ನುಂಗ್ಸೋದಿತ್ತು, ಆ ಮಾತ್ರೆ ನುಂಗ್ಸ್ಬಿಟ್ಟು ಊಟ ಮಾಡ್ಸೋಣ ಅನ್ಬಿಟ್ಟು ಮಾತ್ರೆ ನುಂಗ್ಸ್ತಾ ಇದ್ದೆ, ಅಷ್ಟೊತ್ತಿಗೆ ಈ ತರ ಮಾಡ್ಕೊಂಡ್ಬಿಟ್ರು ಅಂತ ಹೇಳ್ತಾನೆ. ಎಲ್ಲೋ ಲೇಟ್ ಆಗಿ ಮಾತ್ರೆ ನುಂಗ್ಸ್ತಾ ಇದೆಯಾ ಅನ್ಸುತ್ತೆ, ಅದಕ್ಕೋಸ್ಕರ ಹಿಂಗ್ ಮಾಡಿದ್ದಾರೆ ಅನ್ಸುತ್ತೆ, ಸರಿ ಊಟ ಹಾಕೊಂಬರೋಗು, ಊಟ ಮಾಡ್ಸಿದ್ರಾಯ್ತು ಅಂತ ಹೇಳ್ತಾಳೆ. ಅವಾಗ ಸರಿ ಅಮ್ಮ ಅಂದ್ಬಿಟ್ಟು ಹಾಕೊಂಬರ್ತಾಳೆ. ಅವಾಗ ಬನ್ನಿ ಅಮ್ಮ ಊಟ ಮಾಡಿಸ್ತೀನಿ ಅಂದ್ಬಿಟ್ಟು ಸುಧಾ ಊಟ ಮಾಡ್ಸಕ್ ಹೋಗ್ತಾಳೆ. ಅಷ್ಟೊತ್ತಿಗೆ ಅಪ್ಪಿ ಇದ್ದಳು, ಕೊಡ್ರಿ ಅಕ್ಕ ನಾನೇ ಊಟ ಮಾಡಿಸ್ತೀನಿ. ಅಯ್ಯೋ ಬೇಡ ಅಮ್ಮ, ಮತ್ತೆ ಏನ್ರು ಮಾಡ್ಬಿಡುತ್ತೆ ಬೇಡ ಅಂತ, ಇರ್ಲಿ ಪರವಾಗಿಲ್ಲ ಕೊಡು, ನಮ್ಮಮ್ಮ ಇದ್ದಂಗೆ ತಾನೆ ಅನ್ಬಿಟ್ಟು ಅಪ್ಪಿ ಊಟ ಮಾಡಿಸ್ತಾಳೆ. ಅವಾಗ ಊಟ ಮಾಡಿ ಅಮ್ಮ, ಇನ್ನೊಂದ್ ತುತ್ತಿರೋದು ಊಟ ಮಾಡಿ ಅನ್ಬಿಟ್ಟು ಅವಳೇ ಒತ್ತಾಯ ಮಾಡಿ ಭಾಗ್ಯಗೆ ಊಟ ಮಾಡಿಸ್ತಾಳೆ. ಅದನ್ನ ಪಾರ್ಥ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾನೆ. ಇದೇನು ಅಪ್ಪಿ ಈ ತರ ಊಟ ಮಾಡಿಸ್ತಿದ್ದಾಳೆ, ಯಾಕೋ ಬದ್ಲಾಗಿರೋ ತರ ಇದ್ದಾಳೆ, ನಮ್ಮ ಅಪ್ಪಿ ಯಾವಾಗ್ಲೂ ಈ ತರ ಇದ್ರೇನೆ ಎಷ್ಟ್ ಚಂದ ಅಲ್ಲ, ನಮ್ ಫ್ಯಾಮಿಲಿಯವ್ರ ಎಲ್ಲರ ಜೊತೆಗೂ ಖುಷಿ ಖುಷಿಯಾಗಿದ್ರೆ ನನಗೆ ಎಷ್ಟು ಇಷ್ಟ, ನಮ್ಮ ಅಪ್ಪಿ ಆದಷ್ಟು ಬೇಗ ನಮ್ ಫ್ಯಾಮಿಲಿಯವ್ರ ಜೊತೆಗೆ ಖುಷಿ ಖುಷಿಯಾಗಿರ್ಲಪ್ಪ ದೇವ್ರೆ, ನಮ್ಮ ಅಪ್ಪಿ ಯಾವಾಗ್ಲೂ ಇದೇ ತರ ಇರ್ಲಿ ಅನ್ಬಿಟ್ಟು ಅವನು ತುಂಬಾನೇ ಖುಷಿ ಪಡ್ತಾನೆ. ಅವಾಗ ಸರಿ ಅಮ್ಮ ಊಟ ಮಾಡಿದರೆ ಮಲ್ಕೊಳ್ಳಿ ಅಂತ ಅನ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಅಷ್ಟೊತ್ತಿಗೆ ಸುಧಾ ಇದ್ದಳು, ಅಪ್ಪಿ ತುಂಬಾ ಹೊಡ್ತ ಬಿತ್ತ ಅಂತ ಅನ್ಬಿಟ್ಟು ಕೇಳುತ್ತೆ. ಇಲ್ಲ ಬಿಡು ಪರವಾಗಿಲ್ಲ, ಸ್ವಲ್ಪ ಹೊಡ್ತ ಬಿತ್ತು ಅಷ್ಟೇ, ಏನಾಗಲ್ಲ ಬಿಡು, ನಮ್ಮಮ್ಮ ಇದ್ದಂಗೆ ತಾನೇ, ಸರಿ ಹುಷಾರಾಗಿ ನೋಡ್ಕೊಳ್ಳಿ ಅಕ್ಕ ಅನ್ಬಿಟ್ಟು ಅಲ್ಲಿಂದ ಅಪೇಕ್ಷಾ, ಸರಿ ಅಕ್ಕ ನನಗೆ ಸ್ವಲ್ಪ ಆಚೆಗಡೆ ಏನೋ ಕೆಲಸ ಇದೆ, ನಾನು ಆಚೆಗಡೆ ಹೋಗ್ತಾ ಇದ್ದೀನಿ, ಸರಿ ಬರ್ತೀನಿ ಅನ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಜಯದೇವ್ ಭೂಪತಿ ತಕ ಬಂದಿರ್ತಾನೆ. ಏನು ಜೈ ಈ ಕಡೆ ಬಂದ್ಬಿಟ್ಟಿದ್ಯಾ ಮತ್ತೇನು ಅಂತ ಅನ್ಬಿಟ್ಟು ಭೂಪತಿ ಕೇಳ್ತಾನೆ. ಇಲ್ಲ ಸರ್, ನಾನು ಒಂದು ನಿರ್ಧಾರ ತಗೊಂಡಿದ್ದೀನಿ ಅಂತ ಹೇಳ್ತಾನೆ. ಏನಪ್ಪಾ ಅಂತ ನಿರ್ಧಾರ ಇಲ್ಲ ಸರ್, ನಾನು ಮತ್ತೆ ಒಂದ್ ಮದ್ವೆ ಆಗ್ತಾ ಇದ್ದೀನಿ. ಇದೇನ್ರು ಅಣ್ಣ ತಮ್ಮ ಮತ್ತೊಂದ್ ಮದ್ವೆ ಮತ್ತೊಂದ್ ಮದ್ವೆ ಅಂತಿರ್ತೀರ, ಏನ್ ಶಾಕ್ ಕೊಡ್ತಿರ್ತಾರ ಏನು ನಿಮ್ಮ ಅಣ್ಣನಂಗೆ? ಏ ಆತರ ಏನಿಲ್ಲಪ್ಪ, ನಾನು ಆ ಮಲ್ಲಿಯಿಂದ ಫಸ್ಟ್ ಬಿಡುಗಡೆ ಹೊಂದ್ಬೇಕು. ಆ ಮಲ್ಲಿನ ಮದ್ವೆ ಆಗಿರೋದೇ ನಮ್ಮ ಅಣ್ಣ ಮತ್ತಿಗೆ ಕಾಟಕ್ಕೋಸ್ಕರ. ಅದಕ್ಕೋಸ್ಕರ ನಾನು ದಿಯನ್ ಮದ್ವೆ ಆಗ್ಬೇಕು ಅಂತ ಇದ್ದೀನಿ. ನನಗೆ ದಿಯನೇ ಎಲ್ಲ. ನನಗೆ ಈ ಮಲ್ಲಿ ಮದ್ವೆ ಆದಾಗಿಂದ ಒಂದ್ ಯಾವ ಫಂಕ್ಷನ್ಗೆ ಆಗ್ಲಿ ನಾವ್ ಇದಕ್ಕಾಗ್ಲಿ ಅವಳು ಕರ್ಕೊಂಡ್ ಹೋಗೋದಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವಳನ್ನ ರಿಜೆಕ್ಟ್ ಮಾಡಿ ನಾನು ದಿಯನ ಮದ್ವೆ ಮಾಡ್ಕೋಬೇಕು ಅಂತ ಇದ್ದೀನಿ. ಇನ್ನು ಎಷ್ಟ್ ದಿವಸ ಅಂತ ದೀಪ ಕದ್ದು ಮುಚ್ಚಿ ಓಡಾಡ್ಲಿ ಹೇಳು, ಅವಳಿಗೂ ತುಂಬಾ ಬೇಜಾರಾಗುತ್ತಲ್ಲ, ಅದಕ್ಕೋಸ್ಕರ ನಾನು ಮದ್ವೆಗೆ ಡಿಸೈಡ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಜಯದೇವ್ ಭೂಪತಿ ತಕ ಹೇಳ್ತಿರ್ತಾನೆ. ಸರಿ ಏನೋ ಆಗಪ್ಪ, ನಿನ್ ಇಷ್ಟ, ಏನೋ ಇಷ್ಟ ಇಲ್ದವ್ರ ಜೊತೆ ಎಷ್ಟ್ ದಿವಸ ಅಂತ ಬಾಳೆ ಮಾಡ್ತೀಯ ಹೇಳು, ಸರಿ ನೀನ್ ಇಷ್ಟ ಇದ್ದವ್ರ ಜೊತೆಗೆ ಮದ್ವೆ ಆಗಿ ಅದ್ ಹೆಂಗ್ ಜೀವನ ಮಾಡ್ತೀಯ ನೋಡ್ತೀನಿ ಅನ್ಬಿಟ್ಟು ಭೂಪತಿ ಹೇಳ್ತಾನೆ. ಸರಿ ಓಕೆ ಸರ್, ನಾನು ಸ್ವಲ್ಪ ಕೆಲ್ಸ ಇದೆ ಹೋಗ್ತೀನಿ ಸರ್ ಅನ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಭೂಮಿಕಾ ಒಬ್ಳೆ ಕುತ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಅಲ್ಲಿಗೆ ಮಲ್ಲಿ ಬರ್ತಾಳೆ. ಅಕ್ಕ ಏನ್ ಮಾಡ್ತಾ ಇದ್ದೀರಾ, ಯಾಕೆ ಸ್ವಲ್ಪ ಕೂತಿದ್ದೀರಲ್ಲ, ಏನ್ ವಿಚಾರ ಅಂತ ಅನ್ಬಿಟ್ಟು ಕೇಳ್ತಾರೆ. ಮಲ್ಲಿ ನಿನ್ನ ಹತ್ರ ಹೇಳೋದೇನ್ ಬಿದ್ದಿದಲ್ಲ, ಬಾ ಇಲ್ಲಿ ಏನೋ ಒಂದ್ ಹೇಳ್ತೀನಿ ಅನ್ಬಿಟ್ಟು ಕೂರ್ಸ್ಕಂತ. ಏನ್ ಹೇಳಕ್ಕ, ಏನೇ ಇದ್ರು ನನ್ನ ಎದುರಿಗೆ ಹೇಳ್ಕೊ ಅಂತ ಹೇಳ್ತಾನೆ. ಅದು ಅವತ್ತು ಹಿಂಗ್ ಹೋಗಿದ್ವಲ್ಲ, ಈ ತರ ಆಗೋಗ್ಬಿಡ್ತು, ನನ್ ಮೇಲೆ ಯಾರೋ ಅಟ್ಯಾಕ್ ಮಾಡ್ತಾ ಇದ್ರು, ಯಾರೋ ನನಗೆ ಆಕ್ಸಿಡೆಂಟ್ ಮಾಡ್ತಾ ಇದ್ರು ಅಂತ ಅನ್ಬಿಟ್ಟು ಹೇಳ್ತಾರೆ. ಹೌದಾ ಅಕ್ಕ, ಇದೇನಕ್ಕ ಹೀಗೆ ಹೇಳ್ತಾ ಇದ್ಯಾ, ಈ ವಿಚಾರ ನೀನ್ ನಮ್ ಭಾವನ ಎದುರಿಗೆ ಹೇಳಿಲ್ವಾ ಅಂತ. ಇಲ್ಲ ಕಣಪ್ಪ ಹೇಳಿಲ್ಲ, ಮತ್ತ ಅವ್ರು ಕೂಗಾಡ್ಬಿಡ್ತಾರೆ, ಅದಕ್ಕೋಸ್ಕರ ನೀನು ಈ ತರದೆಲ್ಲ ಹೇಳ್ದೆ ಇರಕ್ ಹೋಗ್ಬೇಡ, ಮತ್ತೆ ಒಂದಕ್ಕೂ ಎರಡಾಗ್ಬಿಟ್ರೆ ಏನ್ ಮಾಡ್ತೀಯಾ ಅಂತ. ಇಲ್ಲ ಮತ್ತೆ ಗೊತ್ತಾಗಿ ಗೌತಮ್ ಅವರು ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ, ಅದಕ್ಕೋಸ್ಕರ ಅವ್ರು ಯಾರು ಏನು ಅಂತ ಅಂದ್ಬಿಟ್ಟು ನಾವೇ ತಿಳ್ಕೊಬೇಕು ಅಂತ ಅಂದ್ಬಿಟ್ಟು ಆತರ ಮಾಡ್ತಾ ಇದ್ದೀನಿ ಅಂತ. ಸರಿ ನಾನು ನಿಮ್ ಜೊತೆ ಕೈಗೂಡಿಸ್ತೀನಿ, ಅವ್ರು ಯಾರು ಏನು ಅಂತ ಅಂದ್ಬಿಟ್ಟು ತಿಳ್ಕೊಳಣ ಆಯ್ತಾ, ಇಬ್ಬರು ಸೇರ್ಕೊಂಡು ಅವ್ರು ಯಾರು ಅಂತ ಕಂಡಿಡಿಯೋಣ ಅಂತ ಅಂದ್ಬಿಟ್ಟು. ಸರಿ ಆಯ್ತು ಭೂಮಿಕಾ, ಆಯ್ತು ಅಕ್ಕ ನಿಮಗೆ ಜ್ಯೂಸ್ ಮಾಡ್ಕೊಂಡ್ ಬರ್ತೀನಿ ತಡ್ರಿ ಒಂದ್ ನಿಮಿಷ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ತಗೊಳ್ಳಿ ಅಕ್ಕ ಜ್ಯೂಸ್ ಮಾಡ್ಕೊಂಡ್ ಬಂದಿದ್ದೀನಿ, ಜ್ಯೂಸ್ ಕುಡೀರಿ ಅಂತ. ಇದೇನೆ ಇವಾಗ ತಾನೇ ಜ್ಯೂಸ್ ಕುಡಿದ್ರೆ ಮತ್ತೆ ಜ್ಯೂಸ್ ಕುಡಿ ಅಂತ ಇದೆ, ಎಷ್ಟ್ ಸಲಪ್ಪ ಜ್ಯೂಸ್ ಕುಡಿಯೋದು? ಹಾಗೆ ಪ್ರೆಗ್ನೆಂಟ್ ಇದ್ದೀನಿ ಅನ್ಬಿಟ್ಟು ನಿಮ್ಮ ಯೋಗಕ್ಷೇಮ ಎಲ್ಲಾರು ವಿಚಾರಿಸ್ತಾರೆ, ನೀವ್ ಹೇಗಿದ್ರು, ಹೇಗ್ ಮಾಡ್ತಾ ಇದ್ದೀರಾ, ಇದನ್ ತಿಂದ್ರ ಅದನ್ ಉಂಡ್ರಾ ಅಂತ ಅನ್ಬಿಟ್ಟು ಕೇಳ್ತಿರ್ತಾರೆ. ಯಾಕೆ ಹೇಳಿ ನೀವ್ ಪ್ರೆಗ್ನೆಂಟ್ ಅಲ್ಲ ಅದಕ್ಕೋಸ್ಕರ ವಿಚಾರಿಸ್ತಾರೆ, ಆಮೇಲೆ ಯಾವ್ದಿರಲ್ಲ ಅದಕ್ಕೋಸ್ಕರ ಹೇಳ್ತಿರೋದು. ಸಿಕ್ಕ ಚಾನ್ಸ್ ಬಿಡ್ಬಾರ್ದು, ಬಸ್ಸೇ ಆಗಿದ್ದೀರಾ ಸುಮ್ನೆ ಹೊಟ್ಟೆ ತುಂಬಾ ಉಂಡ್ರಿ, ಹೊಟ್ಟೆ ತುಂಬಾ ಆಟ ಆಡ್ಕೊಂಡ್ ಇರ್ರಿ ಅಂತ ಅನ್ಬಿಟ್ಟು ಹೇಳ್ತಾರೆ. ಇದೇನೇ ಮಲ್ಲಿ ಈ ತರ ಹೇಳ್ತಾ ಇದೀಯ ನೀನು? ನಿಜ ಅಕ್ಕ, ಇದೊಂದು ಚಾನ್ಸ್ ಇದ್ದಂಗೆ, ಈ ಚಾನ್ಸ್ ನಾನ್ ಮಿಸ್ ಮಾಡ್ಕೊಬಾರ್ದು, ನೀವು ಎಂಜಾಯ್ ಮಾಡ್ಬೇಕು ಅಂತ ಅನ್ಬಿಟ್ಟು ಮಲ್ಲಿ ಅಥವಾ ಅದೇನೇನ್ ಹೇಳ್ತೀವಿ ಹೇಳಪ್ಪ ನೀನು ಅಂತ ಹೇಳ್ತಾರೆ. ಅಕ್ಕ ನಾನ್ ಏನ್ ಹೇಳಿದ್ರು ಬೇಜಾರ್ ಮಾಡ್ಕೊಂಬೇಡ ಕಣಕ್ಕ, ಎಲ್ಲ ನೀನ್ ಒಳ್ಳೇದಕ್ಕೆ ನಾನು ಹೇಳೋದು ಅನ್ಬಿಟ್ಟು ಮಲ್ಲಿ ಹೇಳ್ತಿರ್ತಾಳೆ. ಅದನ್ನ ಅಪೇಕ್ಷಾ ಮೇಲ್ಗಡೆ ನಿಂತ್ಕೊಂಡೆ ಕೇಳಿಸ್ಕೊಂತಿರ್ತಾಳೆ. ಈ ಕಡೆ ಹೊರಗಡೆ ಆನಂದ್ ಗೌತಮ್ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಅವಾಗ ಗೌತಮ್, ಆನಂದ್ ಆಫೀಸ್ ಎಲ್ಲ ಹೇಗಿದೆ, ಎಲ್ಲ ವ್ಯವಹಾರ ನಡೀತಾ ಇದೆಯಾ, ಏನು ತೊಂದ್ರೆ ಇಲ್ಲ ತಾನೇ ಆಫೀಸಲ್ಲಿ, ಏನಾರು ಇದ್ರೆ ಹೇಳ್ಬಿಡಪ್ಪ. ಅಯ್ಯೋ ಇಲ್ಲ ಗುರು, ಆತರ ಏನು ಇಲ್ಲ, ಎಲ್ಲ ನಿಮ್ ತಮ್ಮಂದ್ರುಗಳೇ ನೋಡ್ಕೊಂತಿದಾರೆ, ಪ್ರತಿಯೊಂದು ಜವಾಬ್ದಾರಿನೂ ಅವರೇ ನೋಡ್ಕೊಂತಿದಾರೆ, ಏನು ತೊಂದ್ರೆ ಆಗದೆ ಅವರೇ ಎಲ್ಲ ನೋಡ್ಕೊಂತಿದಾರೆ ಕಣೋ ಅಂತ. ಹೌದಾ, ನಮ್ ಇಬ್ಬರ ತಮ್ಮರು ಆತರ ನೋಡ್ಕೊಂತ ಇದಾರ, ನಾನು ಜಯದೇವನು ಆತರ ನೋಡ್ಕೊಳಲ್ಲ, ಜಯದೇವ್ ತುಂಬಾ ಕೆಟ್ಟೋಗ್ಬಿಡ್ತಾನೆ, ಜಯದೇವನ ಮನೆ ಕೆಟ್ಟ ಹೆಸರು ತಂದ್ಕಂತಾನೆ ಅನ್ಕಂತಿದ್ದೆ, ಇವತ್ತು ನಾನ್ ಮಾಡೋ ಕೆಲ್ಸನೆಲ್ಲ ಅವನು ಮಾಡ್ತಾ ಇದ್ದಾನಲ್ಲ, ನನಗೆ ಅದೇ ಖುಷಿ ಅನ್ಬಿಟ್ಟು ಗೌತಮ್ ಹೇಳ್ತಾನೆ. ಇಲ್ಲ ಅದೇನು ಗೊತ್ತಿಲ್ಲ, ಇತ್ತೀಚೆಗೆ ಜಯದೇವ್ ತುಂಬಾ ಬದಲಾಗಿದ್ದಾನೆ, ಜಯದೇವ್ ಎಲ್ಲ ಆಫೀಸ್ ಪ್ರತಿಯೊಂದನು ಅವನೇ ನೋಡ್ಕೊಂತಿದ್ದಾನೆ ಅನ್ಬಿಟ್ಟು ಆನಂದ್ ಹೇಳ್ತಿರ್ತಾನೆ. ಹೌದಾ? ಆವಾಗ ಗೌತಮ್ ಇದ್ದನು, ಇಲ್ಲ ನಾನು ಜಯದೇವ್ ಇದ್ದಿದ್ ನೋಡಿ ಎಲ್ಲಿ ನಮ್ಮನೆ ಕೆಟ್ಟ ಹೆಸರು ತರ್ತಾನೋ, ಇವನು ದೊಡ್ಡ ರೌಡಿ ಎಲ್ಲ ಆಗ್ತಾನೋ ಅನ್ಬಿಟ್ಟು ತುಂಬಾನೇ ಭಯ ಆಗಿತ್ತು. ಆದ್ರೆ ಇಷ್ಟೊಂದು ಮುಂದುವರಿತಿದ್ದಾನೆ, ಇಷ್ಟೊಂದು ಕಂಪನಿ ಬಗ್ಗೆ ಯೋಚನೆ ಮಾಡ್ತಿದ್ದಾನೆ ಅಂದ್ರೆ ಗ್ರೇಟಿಯಾ ಅಂತ ಅನ್ಬಿಟ್ಟು ಹೇಳ್ತಿರ್ತಾನೆ. ಅವಾಗ ಆನಂದ್ ಇದ್ದನು, ಇನ್ಮೇಲೆ ಏನಂತೆ ಜಯದೇವು ಆಫೀಸ್ ಎಲ್ಲ ನೋಡ್ಕಂತಾನೆ, ನೀನು ಇನ್ಮೇಲೆ ಮನೇಲೆ ಇದ್ಬಿಡು, ಇನ್ಮೇಲೆ ಟ್ರಾನ್ಸ್ಫರ್ ತಗೊಂಡ್ಬಿಡು, ನೀನು ಮನೇಲೆ ಮಗು ಆಗುತ್ತೆ, ನೀನು ಮಕ್ಳು ಆಡ್ಸ್ಕೊಂಡು ಮನೇಲೆ ಇದ್ಬಿಡು, ಒಂದಾದ್ರು ಒಂದು ಮೂರ್ನಾಲ್ಕು ಮಾಡ್ಕೊಂಡ್ಬಿಟ್ಟು ಆರಾಮ ಮನೇಲಿ ಮಕ್ಕಳ ಆಡ್ಸು ಅಂತ ಅನ್ಬಿಟ್ಟು ಆನಂದ್ ಹೇಳ್ತಾನೆ. ಏನೋ ಈಗ ಹೇಳ್ತಾ ಇದೀಯ ನನಗೆ ಅನ್ಬಿಟ್ಟು ಗೌತಮ್ ಕೇಳ್ತಾನೆ. ಇದೇನ್ಲ ಇದೇ ತರ ತಮಾಷೆ ಮಾಡ್ತಾನೆ ಇರು ನೀನು ಅನ್ಬಿಟ್ಟು ಆನಂದ್ ನಗ್ತಾ ಇರ್ತಾನೆ. ಅವಾಗ ಗೌತಮ್ ಇದೇನ್ಲ ಈ ತರ ಎಲ್ಲ ಮಾತಾಡ್ತೀಯ ನೀನು ಅನ್ಬಿಟ್ಟು ಗೌತಮ್ ಫುಲ್ ನಗಕ್ ಶುರು ಆಗ್ಬಿಡ್ತಾನೆ. ಈ ಕಡೆ ಮಲ್ಲಿ ಇದ್ದಳು ಭೂಮಿಕಾ ಕುತ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಅಕ್ಕ ಏನ್ ಮಾಡ್ತಾ ಇದೀಯಾ, ಏನು ಅತ್ತೆ ಕುತ್ಕೊಂಡು ಯೋಚನೆ ಮಾಡ್ತಾ ಇದೀಯಾ, ಏನಾಯ್ತು ಅಂತ ಅನ್ಬಿಟ್ಟು ಮತ್ತೆ ಬಂದ್ ಕೇಳ್ತಾಳೆ. ಅದೇನೋ ಗೊತ್ತಿಲ್ಲ ಕಣೆ ಅಕ್ಕ, ತುಂಬಾ ಬೇಜಾರಾಗ್ತೈತೆ ಅಂತ ಕೇಳುತ್ತೆ. ಓ, ಆ ಟೆನ್ಷನ್ ಮತ್ತೆ ಬೇಜಾರ್ ಮಾಡ್ಕೊಂತ ಇದೀಯಾ, ಸರಿ ಒಂದ್ ರೌಂಡ್ ದೇವಸ್ಥಾನಕ್ಕೆ ಹೋಗ್ ಬಂದ್ಬಿಡೋಣ, ಮೈಂಡ್ ಫ್ರೆಶ್ ಆಗ್ಬಿಡುತ್ತೆ ಅಂತ ಅನ್ಬಿಟ್ಟು ಕೇಳ್ತಾಳೆ. ಹೌದಲ್ಲ ಸರಿ ಬಾ, ನಾನು ತುಂಬಾ ದಿನನೇ ಆಗೋಯ್ತು ದೇವಸ್ಥಾನಕ್ಕೆ ಹೋಗ್ಬಾರ್ದೆ, ಬಾ ಇಬ್ಬರು ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಸ್ಕೊಂಡ್ ಬಂದ್ಬಿಡೋಣ ಅಂತ ಅನ್ಬಿಟ್ಟು ಸರಿ ಅನ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಅಪೇಕ್ಷಾ ಆಚೆಗಡೆ ಕೂತಿರ್ತಾಳೆ. ಅಲ್ಲಿಗೆ ಪಾರ್ಥ ಬರ್ತಾನೆ. ಅಪೇಕ್ಷಾ ಏನ್ ಮಾಡ್ತಾ ಇದೀಯಾ ಅಂತ. ಏನಿಲ್ಲಪ್ಪ ಸುಮ್ಮನೆ ಕೂತಿದ್ದೆ ಅಂತ ಹೇಳ್ತಾರೆ. ಅಪೇಕ್ಷಾ ಇವತ್ತು ನಿಮ್ಮ ನೋಡಿ ನನಗೆ ತುಂಬಾನೇ ಖುಷಿ ಆಯ್ತು ಅಪೇಕ್ಷಾ. ಏನಂತ ಖುಷಿ ಆಯ್ತು, ಇವತ್ತು ನನ್ನೇನ್ ಸ್ಪೆಷಲ್ ನೋಡ್ತಾ ಇದೀಯಾ ನೀನು ಅಂದ್ಬಿಟ್ಟು ಅಪೇಕ್ಷೆ ಕೇಳ್ತಾಳೆ. ಇಲ್ಲ ಅಪೇಕ್ಷಾ, ಇವತ್ತು ಮುಂಚೆ ತರ ನನ್ನ ಅಪ್ಪಿನ ನೋಡಿದ್ರೆ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಏನ್ ಖುಷಿ ಆಗ್ತೈತೆ, ಖುಷಿ ಆಗ್ತೈತೆ, ಏನ್ ಕಾರಣ ಆದ್ರೂ ಏನ್ ಹೇಳು ಅಂತ. ಇಲ್ಲ ನೀನು ಇವತ್ತು ಭಾಗ್ಯ ಮನೆಗೆ ಊಟ ಅದು ಮಾಡಿಸ್ತಲ್ಲ, ಅದನ್ನ ನೋಡಿ ನನಗೆ ಫುಲ್ ಖುಷಿ ಆಯ್ತು. ಓ ಈ ತರ ಮೂಗ್ ಪಸ್ವಿ ತರ ಇದ್ರೆ ನಿನಗೆ ತುಂಬಾ ಖುಷಿ ಅಲ್ಲ, ಅಯ್ಯೋ ಆ ತರ ಹೇಳ್ತೀರಾ, ನೀನ್ ಇಷ್ಟ ಬಂದಂಗೆ ಇರು, ನನಗೋಸ್ಕರ ನೀನ್ ಬದ್ಲಾಗ್ಬೇಡ, ಆದ್ರೆ ನೀನು ಎಲ್ಲರ ಜೊತೆ ಈ ತರ ಇರೋದ್ ನೋಡಿ ನನಗೆ ತುಂಬಾನೇ ಖುಷಿ ಆಯ್ತು. ನನ್ನ ಅಪ್ಪಿ ಇಷ್ಟೊಂದ್ ಬದ್ಲಾಗಿದ್ದಾಳ, ನನ್ನ ಅಪ್ಪಿ ಮುಂಚೆ ತರನೇ ಇದ್ದಾಳಲ್ಲ ಅನ್ಬಿಟ್ಟು ನನಗೆ ತುಂಬಾನೇ ಖುಷಿ ಆಯ್ತು ಅಪೇಕ್ಷಾ ಅಂತ ಅನ್ಬಿಟ್ಟು ಹೇಳ್ತಾಳೆ. ಆದ್ರೆ ಅಪ್ಪಿ ನೀನು ನನ್ಗೋಸ್ಕರ ಬದ್ಲಾಗ್ಬೇಡ, ನಿನ್ಗೋಸ್ಕರ ನೀನ್ ಬದ್ಲಾಗು, ನೀನು ಚೆನ್ನಾಗಿರು, ನೀನು ನಿನ್ ಇಷ್ಟ ಬಂದಂಗೆ ಇರು, ಆದ್ರೆ ಎಲ್ರ ಜೊತೆ ಖುಷಿ ಖುಷಿಯಾಗಿರು, ನೀನ್ ಖುಷಿಯಾಗಿರೋದೇ ನನ್ ಕಂಡ್ರೆ ನನಗೆ ತುಂಬಾ ಇಷ್ಟ, I love you Apeksha ಅಂತ ಅನ್ಬಿಟ್ಟು ಅವನು ಕಿಸ್ ಕೊಡ್ತಾನೆ. ಇದೇನ್ರಿ ಈ ತರ ಹೊಸ್ನ ಮಾಡ್ತಾ ಇದ್ದೀರಾ ಅಂತ ಅನ್ಬಿಟ್ಟು ಹೇಳ್ತಾರೆ. ಇಲ್ಲ ಕಣ್ರಿ, ಇವತ್ತು ನನ್ಗೆ ಹೊಸದಿದ್ದಂಗೆ ನಿಮ್ಮನ್ನ ನಿಮ್ಮ ಚೇಂಜಸ್ ನ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಈ ಕಡೆ ಭೂಮಿಕಾ ಮಲ್ಲಿ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಅವಾಗ ಪೂಜೆ ಎಲ್ಲ ಮಾಡಿಸಿ ಸರಿ ಒಂದ್ 5 ನಿಮಿಷ ಇಲ್ಲಿ ಕುತ್ಕೊಳ್ಳೋಣ ಅಂತ ಅನ್ಬಿಟ್ಟು ಇಬ್ಬರು ಕೂತ್ಕೊಂಡಿರ್ತಾರೆ. ಅವಾಗ ಮಲ್ಲಿದ್ರು ಒಂದ್ ದೇವಸ್ಥಾನ ಒಂದ್ ರೌಂಡ್ ಹಾಕೊಂಡ್ ಬಂದ್ಬಿಡೋಣ ಅಂತ ಅನ್ಬಿಟ್ಟು ಕೇಳ್ತಾರೆ. ಇಲ್ಲ ನನ್ಗೆ ಯಾಕೋ ತುಂಬಾ ಸುಸ್ತಾಗ್ತಾ ಇದೆ, ನೀನೇ ಹೋಗಿ ಒಂದ್ ರೌಂಡ್ ಹಾಕೊಂಡ್ ಬಂದ್ಬಿಡು ಅಂತ, ನಾನು ಎಲ್ಲೇ ಕೂತಿರ್ತೀನಿ ಅನ್ಬಿಟ್ಟು ಭೂಮಿಕಾ ಅಲ್ಲೇ ಕೂತ್ಕೊಂಡಿರ್ತಾಳೆ. ಈ ಕಡೆ ಮಲ್ಲಿ ಎಲ್ಲ ಒಂದ್ ರೌಂಡ್ ಹಾಕ್ಬೇಕಾದ್ರೆ ಈ ಕಡೆ ಜಯದೇವ್ ದಿಯಾ ಮದ್ವೆ ಆಗೋದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡು ಕೂತಿರ್ತಾರೆ. ಅದನ್ನ ಮಲ್ಲಿ ನೋಡ್ಬಿಡ್ತಾಳೆ. ಇದೇನು ನಮ್ಮನೆಯವರು ಈ ತರ ಡ್ರೆಸ್ ಅಲ್ಲಿ ಕೂತಿದಾರಲ್ಲ ಅನ್ಬಿಟ್ಟು ಅವಳು ಫುಲ್ ಶಾಕ್ ಆಗುತ್ತೆ. ಈ ವಿಚಾರನ ನಾನು ಭೂಮಿಕಾ ಅಕ್ಕನಿದ್ರಿಗೆ ಹೇಳಿಲ್ಲ, ಅಕ್ಕ ಏನಾರ ಮನೆಯವರಿಗೆಲ್ಲ ಹೇಳಿ ಒಂದ್ ದೊಡ್ಡ ಗುಡ್ಡ ಆಗ್ಬಿಟ್ರೆ ಇವಾಗ ನಾನು ಏನ್ ಮಾಡ್ಲಿ, ಇವ್ರ ಮದ್ವೆ ಹೇಗ್ ನಿಲ್ಸೋದ್ ನಾನು ಅನ್ಬಿಟ್ಟು ಮಲ್ಲಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾಳೆ. ಅವಾಗ ಮಲ್ಲಿಗೆ ಏನ್ ಮಾಡ್ಬೇಕು ಅನ್ನೋದು ಗೋಚಲ. ಈಗ ಅಕ್ಕನಿದ್ರಿಗೆ ಹೇಳಿದ್ರು ಒಂದ್ ಕಷ್ಟ ನನಗೆ, ಇವಾಗ ಏನ್ ಮಾಡ್ಲಿ ಅನ್ಬಿಟ್ಟು ಭೂಮಿಕಾ ಹತ್ರ ಹೋಗ್ತಾಳೆ. ಭೂಮಿಕಾ ಅಕಸ್ಮಾತ್ ನೋಡ್ಗಿಡಿಯರು ಅನ್ಬಿಟ್ಟು ಅಕ್ಕ ಸರಿ ಬನ್ನಿ ಇಲ್ಲಿಂದ ಹೋಗೋಣ ಅನ್ಬಿಟ್ಟು, ಯಾಕ್ ಮಲ್ಲಿ ಇಷ್ಟ ಅರ್ಜೆಂಟ್ ಮಾಡ್ತಾ ಇದೀಯಾ ಅಂತ. ಇಲ್ಲ ಅಕ್ಕ ಇಲ್ಲಿರೋದ್ ಬೇಡ ಬಾ, ಟೈಮ್ ಆಯ್ತು ಅಂತ. ಅಯ್ಯೋ, ಎಷ್ಟೋ ತನಕ ರೌಂಡ್ ಹಾಕೊಂಡ್ ಬರ್ತೀನಿ ಅಂದೆ, ಈಗ ನೋಡಿದ್ರೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದೀಯ, ಏನಾಯ್ತು ನಿನಗೆ ಅಂತ ಅಂದ್ಬಿಟ್ಟು ಭೂಮಿಕಾ ಕೇಳ್ತಾಳೆ. ಅದು ಅಕ್ಕ, ಸರಿ ಏನಾಯ್ತು ಹೇಳೆ ಅಂತ ಅಂದ್ಬಿಟ್ಟು ಭೂಮಿಕಾ ಕೇಳ್ತಿರ್ತಾಳೆ. ಅಯ್ಯೋ ಅಕ್ಕ ಹೇಳಿದ್ರೆ ಇದ್ರಿಗೆ ಹೇಳಿದ್ರೆ ಸರಿ ಹೋಗಲ್ಲ, ಸರಿ ಈ ಜಾಗ ಬೇಡ, ಬೇಕಾದ್ರೆ ಆ ಕಡೆ ಕೂರೋಣ ಬಾ ಅನ್ಬಿಟ್ಟು ಭೂಮಿಕಾನ ಕರ್ಕೊಂಡ್ ಹೋಗ್ತಾಳೆ. ಇವಳು ಯಾಕೆ ಹಿಂಗ್ ಮಾಡ್ತಿದ್ದಾಳಪ್ಪ ಅನ್ಬಿಟ್ಟು ಭೂಮಿಕಾ ಸರಿ ನಡಿ ಆ ಕಡೆನೆ ಕೂತೋಣ ಅನ್ಬಿಟ್ಟು ಬೇರೆ ಕಡೆ ಹೋಗಿ ಕೂತ್ಕೊಂತಾರೆ. ಅಷ್ಟೊತ್ತಿಗೆ ಮಲ್ಲಿ ಇದ್ದಳು, ಈಗ ಏನ್ ಮಾಡ್ಬೇಕು ನಾನು ಅನ್ಬಿಟ್ಟು ಒಬ್ರಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಇಲ್ಲಿ ಆಗಿರೋ ಪ್ರತಿಯೊಂದು ಘಟನೆ ಅಲ್ಲಿ ಹೇಳ್ತಾಳೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.